ಯಾನ್ ಕೇನ್ನೆಗೆ ಈರ್ನ ಉತ್ತರ ಬತ್ತಿಜಿ.
ಅತ್ತತ್ತೆ.
ಕೋರ್ಟ್ಗೆ ಹಾಕಿ ಕೋರ್ಟಿಂದ ನಾನು
ಕಟ್ಟು ಕಟ್ಟದೆ ಬೋಡಿ ಹಿಡ್ಕೊಂಡು ಎಂಗ್ಲಿಗೆ.
ಪಾಸ್ ಪುಸ್ತಕ ಪರ್ ಮೆಂಬರ್ ಕೊಡ್ಲಿಕ್ಕೆ ಆಗಲ್ಲ.
ಹೆಗ್ಡೇರು ಪಂಡೇರತ್ತ ಧರ್ಮಸ್ಥಳ ಸಂಘದಿಂದ ಯಾವುದೇ ಲೋನ್ ಕೊಡುವುದಿಲ್ಲ.
ಕಟ್ಟಿದ ಡೇಟಿಂದಲೂ ಇಲ್ಲಿವರೆಗೂ ಉಳಿತಾಯ ದುಡ್ಡು ಏನೇನ್ ಸಾಲ ತಗೊಂಡಿದೀವಿ, ಏನೇನ್ ಮರುಪಾವತಿ ಕಟ್ಟಿದೀವಿ, ಎಲ್ಲಾ ಲೆಕ್ಕನೂ ಪ್ರತಿಯೊಂದು ಬೇಕು.
ಐಡಿ ಕೊರ್ಲೆ ಮೇಡಮ್ ಬ್ಯಾಂಕ್ದ.
ಬ್ಯಾಂಕ್ the ಮುಖಾಂತರ
ಆ ನಿಕ್ಲಪಗ ಸೆಕೆಂಡ್ ಪಾರ್ಟಿ.
ಸೆಕೆಂಡ್ ಪಾರ್ಟಿ ಆಯ್ತು.
ನಾವು
ಎ ಟು ಜೆಡ್ ಅಲ್ಲಿ ಸಿಗ್ತದೆ ಅಂತ.
ಎ ಟು ಜೆಡ್ ನನ್ಗೆ ಅಲ್ಲಿಗೆ ಬೇಕಾಗಿಲ್ಲ. ನಾ ಸಂಘ ಓಪನ್ ಮಾಡಿದ್ದು ಇಲ್ಲಿ, ಸಂಘ ಓಪನ್ ಮಾಡಿದ್ದಕ್ಕೆ ತಂದು ಕೊಡ್ಬೇಕಲ್ವಾ?
ಯಾನ್ ಕೇನ್ನೆಗೆ ಈರ್ನ ಉತ್ತರ ಅತ್ತು ನಿಕ್ಲು ಬ್ಯಾಂಕ್ ದಕ್ಲ ಧರ್ಮಸ್ಥಳ ಸಂಘ ದಕ್ಲ.
ಧರ್ಮ
ಅವತ್ತಿಂದ ಲೆಕ್ಕಕ್ಕೆ ಹೋದ್ರೆ ನಾವೇ ಜಾಸ್ತಿ ಕಟ್ಟಿದೀವಿ.
ಧರ್ಮಸ್ಥಳ ಸಂಘ ದಕ್ಲದ ಇಲ್ಲಡೆ ಬತ್ತನ ನಿಕ್ಲು.
ಅಣ್ಣ ಮೇಡಮ್, ಧರ್ಮಸ್ಥಳ ಯೋಜನೆದ ಐಡಿ ನಂಬರ್ ಒಂದು ಕೀರಿಗೆ ಫೋಟೋ.
ನಮಗ್ ಪಾಸ್ಬುಕ್ ಕೊಟ್ಟಿಲ್ವಲ್ಲ, ಎಷ್ಟು ಲೆಕ್ಕಾಚಾರ ಹಾಕೋದು?
ಪುಸ್ತಕ ಇಲ್ವಣ್ಣ, ಪುಸ್ತಕ ಇಲ್ವಾ?
ನಾನು ಸಾವಿರದ ಮುನ್ನೂರು ಸಾವಿರದ ನಾನೂರು ಹಿಂಗೆಲ್ಲ ಕಟ್ಟಿದ್ದೀನಿ.
ಪುಸ್ತಕನೇ ಇಲ್ವಾ? ಪುಸ್ತಕನೇ ಇಲ್ವಾ?
ಪುಸ್ತಕ ನನಗೆ ಬೇಡ, ಪಾಸ್ಬುಕ್ ಬೇಕು.
ಆ ಧರ್ಮಸ್ಥಳ ಸಂಘ ಎಂಕ್ಲ ಸಾಲ ದೆತ್ತ ಎಂಕ್ಲ ಬ್ಯಾಂಕ್ ದೆತ್ತನ ನಿಕ್ಲ ಬ್ಯಾಂಕ್ the notice ಮಲ್ಪಲೆ ಕೋರ್ಟ್ ನೋಟಿಸ್ ಒಂಜಿ ಕೊರ್ಲೆ ಎಂಕ್ಲೆಗ್ ಎಂಕ್ಲ ಅಲ್ಪ ತೂವನ್ಪ ನಿಕ್ಲ ಇತ್ತ ಮುಂದುವರ್ಸ. ಅದಲ್ಲ ಈ ಬಂದವರ ಯಾರು ನಿಕ್ಲೇರ್ ಮೇಡಮ್
ಅದನ್ನು ಸಾಲದ ಮೇಡಮ್.
ಕೋರೆ ಏನಿಲ್ಲ ಬಂದಿನ ಬ್ಯಾಂಕ್ ಬಂದ ನಿಕ್ಲ ಬ್ಯಾಂಕ್ ಹಿಡ್ದ ಧರ್ಮಸ್ಥಳ ಬ್ಯಾಂಕ್ ಹಿಡ್ದತ್ತೆ ಬ್ಯಾಂಕ್ ಹಿಡ್ದತ್ತೆ ಧರ್ಮಸ್ಥಳ ಸಂಘ ಹಿಡ್ದು ಬತ್ತನ
ಅದು ಆಯ್ತಾ?
ನಿಕ್ಲ ಕ್ಯಾಶುವಲ್ ಆದ ಬತ್ತನ ಅತ್ ಧರ್ಮಸ್ಥಳ ಸಂಘದ ಲೋನ್ದ ನೆಟ್ ಪರವಾದ ಬತ್ತನಕುಲ ಯಾನಕ್ಕೆ ಎನ್ನೆಗೆ ಎಂಕು ಆನ್ಸರ್ ಮಲ್ಪಲೇರು ಯಾನಕ್ಕೆ ಎನ್ನೆಗ್ ಅಂದ ಧರ್ಮಸ್ಥಳ ಸಂಘದ ನಿಕ್ಲ ಬತ್ತನ ಸಾಲ ಕೊರ್ನೆಗ್ ಅದ ಧರ್ಮಸ್ಥಳ ಸಂಘದ ಸಾಲ ಕೊರ್ಪುಜಿರತ್ತ ಬೇರೆ ಅರ್ಮರಾಣಿ ಪ್ರೆಸ್ ಮೀಟ್ ಲೆತ್ತದ ಹೆಗ್ಡೇರು ಪಂಡೇರತ್ತ ಧರ್ಮಾಧಿಕಾರಿ ನಾವು ಧರ್ಮಸ್ಥಳ ಸಂಘದಿಂದ ಯಾವುದೇ ಲೋನು ಕೊಡುವುದಿಲ್ಲ ಬುಗ ನಿಕ್ಲೇರು
ಯಾಳು ಯಾಳು ಮಾತ್ರ ಇರು.
ಧರ್ಮಸ್ಥಳ ತಗೊಂಡು ಬ್ಯಾಂಕ್ ಸಾಲ
ಬ್ಯಾಂಕ್ ಸಾಲ ಬತ್ತನ ಬ್ಯಾಂಕ್ ದಕ್ಲತ್ತ ಇಲ್ಲಡೆ ಬರಡೈನ
ಇಲ್ಲ ಇರೋದು ಆಯ್ತಿಲ್ಲ, ಅದೇ ಗೊತ್ತಿಲ್ಲ ಇಲ್ಲ ಈ ಪನೋಡ್ದೆ.
ಅಂದ ನಿಕ್ಲು ಬ್ಯಾಂಕ್ ದಕ್ಲು ಬರಡ ನಿಕ್ಲ ಐಡಿ ಕೊರ್ಲೆ
ಐಟ್ ಒಂಜಿ ಉಂಡಣ್ಣ.
ಒಂಜಿ ನಿಮಿಷ ಮುಂಡಾದಿರಿಕೋನು ನಿಕ್ಲ ಬ್ಯಾಂಕ್ the ID ಕೊರ್ಲೆ ಐಡಿ ಕೊರ್ಲೆ ಮೇಡಮ್ ಬ್ಯಾಂಕ್ the.
ಎಂಕ್ಲೆಗ್
Bank ದನ ಸಂಘದ ಅಕ್ಲೆನ ಲೋನ್
ಹಾ ಸಂಘದ ವತ್ತೆ ನಿಕ್ಲು ಬ್ಯಾಂಕ್ ದಕ್ಲ ನಿಕ್ಲು ಬ್ಯಾಂಕ್ ದಕ್ಲ ಯಾನಕೇನೊಂದುಲ್ಲ ಏನ ನಿಕ್ಲು ಬ್ಯಾಂಕ್ ದಕ್ಲ
ಬ್ಯಾಂಕ್ ಯಾನ ಯೋಜನೆದ ಯೋಜನೆದ ಆಡಿಟರ್
ಆಡಿಟರ್.
ಹೋಯ್ತಾ ಓ ಧರ್ಮಸ್ಥಳ ಸಂಘದ ಧರ್ಮಸ್ಥಳ ಸಂಘದ ಸಾಲ ಕೊರ್ಪು ಜರಿಗೆ ಅತ್ತ ಬುಗ ನಿಕ್ಲೇರು ಉಂಡತ್ತ ನಿಕ್ಲು ಮುರಾನಿ ಯಾರು ಧರ್ಮಸ್ಥಳದ ಸ್ಟೇಟ್ಮೆಂಟ್ ಕೊರಿಯರತ್ತ ಮೂಲು ಹೊನ್ನಾಲಿ ಇಡಪೋದು ಧರ್ಮಾಧಿಕಾರಿ ಸ್ಟೇಟ್ಮೆಂಟ್ ಕೊರಿಯರತ್ತ ಇಂಕ್ಲ ಧರ್ಮಸ್ಥಳ ಸಂಘದ ಸಾಲ ಕೊರ್ಪು ಜಪಣ.
ಯೋಜನೆದ ಯೋ- ನಿಕ್ಲೆನ ಸಂಘದ ಆಡಿಟರ್, ಧರ್ಮಸ್ಥಳ ಸಂಘದ ಆಡಿಟರ್. ಏರ್ ಪಂಡ ಸಂಘ ಏರ್ ಪಂಡ ಆಯ್ತಂದು ಧರ್ಮಸ್ಥಳ ಸಂಘದ ಲೋನ್ ಕೊರ್ಪುಣೆ ಸರ್, ಎಂಕ್ಲ ಕೊರ್ಪುಣೆ ಬ್ಯಾಂಕ್ the ಮುಖಾಂತರ ಮೆಕ್ಲೆಗ್ ಲೋನ್ second party ಆಯ್ತು.
ಆ ಬುಕ್ಕ ಆ ನಿಕ್ಲಪಗ third party second party
ಇದೆ ಈರ ಒಂಜಿ ಕೆಲಸ ಮನ್ಪೊಲಿ.
ಹ್ಮ್ ಹ್ಮ್ ಯಾನಕ್ಕೆ ಎಣ್ಣೆಗೆ ಇರ್ನ ಉತ್ತರ ಅತ್ತು ನಿಕ್ಲು ಬ್ಯಾಂಕ್ ದಕ್ಲ ಧರ್ಮಸ್ಥಳ ಸಂಘ ದಕ್ಲ
ಅನ್ಕ ಒಂಜಿ ಕಂಪನಿ ಅಂತ ಕಂಪನಿದ ಈರೊಂಜಿ ಧರ್ಮಸ್ಥಳದ ಆ, ಮುಖಾಂತರ ಕೆಲಸ ಮಾಡ್ತಾರೆ.
ಧರ್ಮಸ್ಥಳ ನಿಕ್ಲ ಏರೆಗ್ಲ ಸಾಲ ಕೊರ್ತಿಜೇರತ್ತ ಬ್ಯಾಂಕ್ ದತ್ತ ಕೊರ್ತನ ಆ ಬ್ಯಾಂಕ್ the I D ಕೊರ್ಲೆ ನಿಕ್ಲು bank the I D ಕೊರ್ಲೆ ಇರ್ನ ಬ್ಯಾಂಕ್ the I D ಕೊರ್ಲೆ ನಿಕ್ಲು bank the I D ಕೊರ್ಲೆ ನಿಕ್ಲು ವಾ ವಾ ಬ್ಯಾಂಕ್ ದಕ್ಲು ನಿಕ್ಲು ನಿಕ್ಲು ವಾ ಬ್ಯಾಂಕ್ ದಕ್ಲು ನಿಕ್ಲು ಬ್ಯಾಂಕ್ ದಕ್ಲ ಧರ್ಮಸ್ಥಳ ಸಂಘ ದಕ್ಲದ ಇಲ್ಲಡೆ ಬತ್ತನ
ಬ್ಯಾಂಕ್ ದಾಖಲೆ ಕೊಡ್ತೀನಿ. ಬ್ಯಾಂಕ್ ದಾಖಲೆಗೆ I D card ಕೊಡ್ತಿರತ್ತೆ I D card ಕೊಡ್ತಿರತ್ತ ಕೊಡ್ತಿರತ್ತೆ I D. ಎಂಕ್ಲ ಧರ್ಮಸ್ಥಳ ಸಂಸ್ಥೆ ದಾಖಲೆ ಕೆಲಸ
ಅಣ್ಣ ಮೇಡಮ್ ಒಂಜಿ ನಿಮಿಷ
ನಿಕ್ಲು
ಹಾ
ಎಂಚಿನ ಆರು ಸುಪ್ರಜರ್ ಆತು ಪಾತಿರ್ದೇರು
ನಿಕ್ಲು ಬ್ಯಾಂಕ್ ನೋಟಿಸ್ ಮಲ್ತಾರ
ಹಾ ಹಾ
ಆಯ್ತಾ ಸ್ಟ್ರಾಂಗ್ ಪಾತಿರ್ದೇರು ಸ್ಟ್ರಾಂಗ್ ಪಾತಿರ್ದೇರು ಫುಲ್ ಮೊಬೈಲ್ ರೆಕಾರ್ಡ್ ಅಯಲ ಮಾಡ್ತದೆ ಆಂಡಲ್ನ ಎಂಕ್ಲೆ
ಹಾ ಅಯ್ಯ, ಅವು ಉಪ್ಪಡೆ, ತೊಂದರೆ ಆಂಡ ಈರೆ ಗೊತ್ತುಂಡತೆ ಈರೆ ಅತ್ತತ್ತೆ ಯಾನ್ ಧರ್ಮಸ್ಥಳ ಧರ್ಮಸ್ಥಳ ಯೋಜನೆ ಅತ್ತತ್ತೆ ಸ್ಟೇಟ್ ಬ್ಯಾಂಕ್ ಎನ್ನ I D Pune Dharmasthala ಯೋಜನೆದ I D number ಇಂದುದೈತೆ ಕೀರೆಗ್ photo.
ಯಾನ ಕೇನ್ನೆಗೆ ಇರ್ನ ಉತ್ತರ ಬತ್ತಿಜಿ ಎಂಕ್ ಇರ್ನ ಬ್ಯಾಂಕ್ ಇರ್ ಎಸ್ ಬಿ I bank ದಾರ ಇರ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನ ಎಂಕ್ ಇರ್ನ I D ಕೊರ್ಲೆ ಲೋನ್ cut Board open ಧರ್ಮಸ್ಥಳ ಸಂಘ ಬತ್ತನೈತೆ ನಿಕ್ಲು ಆ ಧರ್ಮಸ್ಥಳ ಸಂಘ ಎಂಕ್ಲ ಸಾಲ ದೆತ್ತ ಎಂಕ್ಲ ಬ್ಯಾಂಕ್ ದೆತ್ತನ ನಿಕ್ಲ ಬ್ಯಾಂಕ್ the notice ಮಲ್ಪಲೆ ಕೋರ್ಟ್ ನೋಟಿಸ್ ಒಂಜಿ ಕೊರ್ಲೆ ಎಂಕ್ಲೆಗ್ ಎಂಕ್ಲ ಅಲ್ಪ ತೂವನ್ಪ ನಿಕ್ಲ ಇತ್ತ ಮುಂದುವರ್ಸಲ್ ಅಂದ ಇಜ್ಜಿ ಇಜ್ಜಿ ಎಂಕ್ಲ ಕೋಡೆ ಪಾತೇರ್ ನಡಿ ಎಂಕ್ಲೆ ದಾಯ್ತ ಮಲ್ಪುಡುಂದು ಗೊತ್ತುಂಡು ಬಾರಿ ಪಾತೇರ್ತೀರ ತಾರು ಆರ್ ಬರಡಿ ಇಲ್ಲ ಅಲ್ದ ಬಾಕಿಲಿಗೆ ಕಲ್ಪ ಪ್ಯಾನ್ ಅಂದ
ಆ ಅಂದು ಏನು ಧರ್ಮಸ್ಥಳ ಯೋಜನೆದು ಆ ಅಂದ್ ಅದು ಈರಡ ಪಾತೆರ್ದಾನೆ ಒಂಜಿ ನಿಮಿಷ ಜಮೀನ್ ಹಾಕ್ತೀನಿ ನಾನು ಈರಡ ಪಾತೆರ್ನ ಎಂಕು ಆನಂದ್ ಸರ್ ಈರೆಗ್ ಅದು ಎಡ್ಡೆ ಪರಿಚಯ ಅಂದ ಆರ್ ಪಂಡೇರು ಜಮೀಲ ಕಂಚಿನ ಅಂಚ ಮನ್ಪುನಾರ
ಎಂಚಿನ ಲಾಡ್ ಎಂಕ್ಲ
ಆರ್ ಅಂಚಿನ
ಆರೆ ಹೊರ ಹೋದು
ಕೋರ್ಟ್ ತೂವನ್ಪ ನಿಕ್ಲೆ ಎಂಕ್ಲೆ ನೋಟಿಸ್ ಮಲ್ಪಲೆ ಬ್ಯಾಂಕ್ ಹಿಡ್ದು
ಮೇಡಮ್ ಎಂಕ್ಲೆ ಇತ್ತೆ ಎಂಕ್ ಎಂಕ್ಲೆಗ್ ಒಂಜಿ ತಾಳ್ಮೆ ಉಂಡು ಮೇಡಮ್ ಎಂಕ್ಲೆಗ್ ಇಜ್ಜೆ ಆರು ಒಂಜಿ ರೂಪಾಯಿ ಲೋನ್ ಎಂಕ್ ಗೊತ್ತಿಜರು
ಆರ ಒಂಜಿ ಸರ್ತಿ ಹೊರ ಹೋದು ಜಮೀಲ ಕಡ ಪಾತೆರ್ಲೆ ಎಂದು ಪಂಡೇರು ಅನ್ನಡ ಈರು ಲೋನ್ ಕೊರ್ನಾಗ ಆರೇ ಬರೊಂದಿತ್ತನೇನಾ ಏರು
ಏನು
ಆರು ಸುಪ್ರಜರ್ ಇತ್ತದ ಸುಪ್ರಜರ್
ಸುಪ್ರೈಸರ್ ಆನಂದ್ ಸರ್ ಬರ್ತದೇರೆ ಪಿ ಒ ಸರ್ ಇಪ್ಪುನಾಗ
ಆನಂದ್ ಸರ್
ಸರಿ
ಆರೇ ಪಂಡೇರು ಆರ ಅಂಚಿನ ಆರ ಐಕು ಹೊರ ಹೊರ
ಇತ್ತೆ ಇಂದೇ ಪ್ರೂಫ್ ಉಂಡತ್ತ ಧರ್ಮಸ್ಥಳ ಹಿಡ್ದು ಕೊರ್ತಿಜೇರು ಬ್ಯಾಂಕ್ ಹಿಡ್ದು ಕೊರ್ತನ
ಆರೆ ಗೊತ್ತಿಲ್ಲ ನಾನೇ ಪರ
ಐಕ್ ಹೊರ ಹೋದಾರೆ ಪಾತೆರ್ಲೆ ಎಂದು ಪಂಡೇರು ಪಂಡೇರು
ನಿಕ್ಲೆ ಬ್ಯಾಂಕ್ ದಕ್ಲತ್ತು ನಿಕ್ಲೆ ಬ್ಯಾಂಕ್ ಹಿಡ್ದು ಲೋನ್ ದೆತ್ತ ಕಟ್ಟು ಜಿಂದ ನಿಕ್ಲೆ ಬ್ಯಾಂಕ್ ಹಿಡ್ದು ನೋಟಿಸ್ ಮಲ್ತ ನೋಟಿಸ್ ಮಲ್ತಾರ ನೋಟಿಸ್ ಆತಜ್ಜಿ ಆತಜತ್ತ ಆ ಎಂಕ್ಲೆ ಎಂಕ್ಲೆಗ ಆ ಪಾಯಿಂಟ್ ಯಾರುಂಡು ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್ ಕೊರ್ತಿಜಾರು ಕೊರ್ತಿಜಾರು
ಇಜ್ಜೆ ಯಾನ್ ಆರ ಆತ ಪಾತೆ
ಬ್ಯಾಂಕ್ ಧರ್ಮಸ್ಥಳ
ಕನ್ನಡ ಯಾನ್ ಈ ತಾಳ್ಮೆ ಪಾತೆ ಇಲ್ಲಿನ ಕೊಡ್ಪುಡು ರಾಂಗ್
ಆ, ಧರ್ಮ ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್ ಕೊರ್ತಿಜಾರು
ಬ್ಯಾಂಕ್ ದುಡ್ಡು
ಎಂಕ್ ಮನ್ಪಡ
ಒಂಜಿ ನಿಮಿಷ
ಕೊಡ್ತೀನಿ
ಎಂಕ್ ಎಂಕ್ ಕಾಲ್ ಮನ್ಪಡ
ಕೇನ್ನೇನು ಐಕ ಅದು ಉತ್ತರ ಕೊರ್ಲೆ ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್
ಧರ್ಮ ಬ್ಯಾಂಕ್
ಆರ ಐಗ್ ಕಾಲ್ ಮಾಡ ಏರೆ ಕಾಲ್
ಕೊರ್ತಿಜಾರು ಓಕೆ ಬ್ಯಾಂಕ್ ಹಿಡ್ದು ಕೊರ್ತನ ಬ್ಯಾಂಕ್ ಹಿಡ್ದು ಐಕ ಐನ ಲೀಗಲ್ ಉಂಡು ಅವು ಎಂಕ್ಲೆ ಗೊತ್ತು ಎಂಚಿನ ನಿಕ್ಲು ನೋಟಿಸ್ ಮಲ್ತಿದಾರ ಕಟ್ಟ ಅಂದನಕ್ಲೆಗ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಿಡ್ದು ನೋಟಿಸ್ ಮಲ್ತಿದಾರ ಏರೆಗಾನ್ಲ ಕಟ್ಟ ಅಂದ್ರ ಇಜತ್ತ ಬುಗ ನಿಕ್ಲು ಪಾತಿರ್ನದೈತೇನೆ
ನಮ್ಮ ಉಂಬೆಗ್ ಕಾಲ್ ಎನ್ನ ಎಲ್ಲಿಯ ಮರ್ಮಾಯ ಕಾಲ್ ಆರಡ ಯಥಾರ್ಥದ ಏನು ಸುಪ್ರಜರ ಪಂತೆ ಲೋನ್ ಏನು ದೆತ್ತೊಂತೆ ಮೇಡಮ್ ಅಕ್ಲೆ ಕ್ಲಿಯರ್ ಮಾಡ್ತಿದ್ದೇರು ಆರೆ ಅಕ್ಲೆಡ ನನಕ್ ಏನ್ ನೋಡ್ಚೀರು ಯಾನ ಜವಾಬ್ದಾರಿಗಳು ಅಕ್ಲ ಲೋನ್ ಯಾನ್ ಪಂಡದಿತ್ತೆ ಆರ ಪರಕ ಪರಪ ಅಯಗ ಕಾಲ್ ಉಂಟು ಅಯ ಊಳುಲ್ಲೆ ಗೊತ್ತುಂಡು ಇರೆಗೆ ಬ್ಯಾಂಗ್ಳೂರ್ ಅಲ್ಲಿ ಎಲ್ಲಿಯರ್ನ ಕಂಡಣಿ ಬ್ಯಾಂಗ್ಳೂರ್ ಬುಕ ಪ್ರತಿ ಒಂಜಿ ಜಾಗೆಡ್ಲ ಸುಪ್ರಜರು ಪೋದು ಕಂಡೊಂದುಲ್ಲೆ ಓವರ್ ಬಡ್ಡಿ ಅಂಡ್ ಬ್ಯಾಂಕ್ದ ಬಡ್ಡಿಲ ಆತು ಓವರ್ ಬಡ್ಡಿ ಅಂಡ್ ಎಂಕ್ಲೆಗ್ ಎಂಕ್ಲೆಗ್ ಕಟ್ಟು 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 ಕಟ್ಟದು ಮೊಗಿ ಬೊಡಿದು ಪೋಂಡು ಮೇಡಮ್ ಇತ್ತೆ ಇತ್ತೆ ಕಟ್ಟು ಕಟ್ಟದೆ ಬೊಡಿದು ಪೋಂಡು ಎಂಕ್ಲೆಗ್ ಪಂಡ ಎಂಕ್ ಲೆಕ್ಕ ಎಂಕ್ಲೆನ ಲೆಕ್ಕ ಎಂಕ್ಲೆಗ್ ದಿಕ್ಕುಜಿ ಎಂಕಲ್ನ ಲೆಕ್ಕ ಎಂಕ್ಲೆಗ್ ತಿಕ್ಕುಜಿ.
ಏ ಹಾ ದಾದ ಗೊತ್ತಿಲ್ಲ ಯಾನ ಒಂಜಿ ಪನ್ಪೆ ಇದು ಇದು ಅತ್ತತ್ ಈ ದಾಯೆ ತಿಕ್ಕಾದೆ ಮೂಲು ಎಂಕುಲು ಪ್ರತಿಯೊಂಜಿ ಪುಸ್ತಕಡು ಇಜ್ಜ ಲೆಕ್ಕ ತಿಕ್ಕುಜಿ ಅಂಡ.
ಎಂಕ್ಲೆಗಿತ್ತೆ ಎಂಕಲ್ನ ಎಂಕ್ಲೆಗ್ ಅಕಲು ಲೋನ್ ಪಡ್ತೀರಿ, ಮುಕುಲು ಲೋನ್ ಪಡ್ತೀರಿ.
ಅವ್ರ ಬೋಟು ಅವ್ರು ಹಾಕದೇನ ಹಾಕಟ್, ಅವ್ರು ಏನ್ ಕಟ್ ಹೊರೆಂದಿ ಪೊಕ
ಮುಂಡೆ
ನಿಕ್ಲು ಬ್ಯಾಂಕ್ ಹಿಡ್ದಾಗ್ಲ ಅತ್ತು ನಿಕ್ಲು ಧರ್ಮಸ್ಥಳದಾಗ್ಲು ಎಂಕ್ಲು ಬ್ಯಾಂಕ್ ಹಿಡ್ ಪಾತಿರಪ್ಪ.
ಜಯಾ.
ನಿಕ್ಲು ಮುಂದುವರ್ಸಲ್ಲ ಮೇಡಮ್.
ಸರಿ, ಅಲ್ಪ ಅರೆಗ್ ಕೊರ್ತೆ ಅಕೌಂಟ್ ನಂಬರ್.
ಎಂಕ್ಲು ಬ್ಯಾಂಕ್ ಹಿಡ್ ಪಾತಿರಪ್ಪ.
ಅಕೌಂಟ್ ಅದು ಆತ.
ಹಾ, ಪಂಡೆ.
ನಿಕ್ಲು ಪೋಲೆ
ಎಂಕ್ಲೆಗ್ ಇತ್ತೆ ಯಾನ್ ತೂಪ
ಈ ಅಕೌಂಟ್ ಅಲ್ಲಿ
ನಿಕ್ಲು ಬ್ಯಾಂಕ್ ದಾಗ್ಲ ಅತ್ತ.
ಎಂಚ ಆಪುಂಡು ನೋಡುದು.
ಅಲ್ಲಲ್ಲ, ಈ ಅಕೌಂಟ್ ಅಲ್ಲಿ
ಅಕೌಂಟ್ ನಂಬರ್ ಉಂಟು.
ಹ
ಹಾಕಿದ್ದು ನಿಂಗಳ ಎತ್ತರ ಅಡಿ
ಒಂದುವೇ ಮುಲ್ಪ ಎಸ್ ನಿಕ್ಲೆಗ್
ಅವು ಎಂಕ್ಲು ಅಲ್ಪ
ಉಂಡೆಲ್ಲ ನೋಡ್ತೀನಿ.
ಬೇತೆ ದೂರ ಉಂಟು.
ತೂಪ.
ಆಪ ಹ್ಮ್
ನಿಕ್ಲು ಬ್ಯಾಂಕ್ ಹಿಡ್ದು ಒಂಜಿ notice ಕಡ ಪುಡ್ಲೆ, ಎಂಕ್ಲು ಐಕ್
ಮುಲ್ಪ ಎಸ್ ಬಿ I bank
ನೇರ ಎಡ್ಡತ್ತ ಸರಿ.
ಅಲ್ಪ ಉತ್ತರ ಕೊರ್ಪ. ಮೇಡಮ್, ಬ್ಯಾಂಕ್ ಹಿಡ್ದು ಒಂಜಿ ನೋಟಿಸ್ ಕಡ ಪುಡ್ಲೆ, ಎಂಕ್ಲು ಐಕ್ ಉತ್ತರ ಉತ್ತರ ಕೊರ್ಪ.
ಹಾ, ಅದ ಫಸ್ಟ್ ನಿಕ್ಲು ಬ್ಯಾಂಕ್ ಪೋಲೆ. ಫಸ್ಟ್ ಬ್ಯಾಂಕ್ ಪೋದೆ
ನಿಕ್ಲು ಬ್ಯಾಂಕ್ ಹಿಡ್ದು ನೋಟಿಸ್ ಕಡ ಪುಡ್ಲೆ,
ನಿಂಗಳದ್ದು ಎತ್ತರ ಬಾಕಿ ಉಂಟು, ಎತ್ತರ ಪಗ ಉಂಟು, ಎತ್ತರ
ಹಾ, ಬ್ಯಾಂಕ್ ಪೋಲೆ ಪೋಲೆ.
ಎಸ್ ಬಿ I ಲೋನ್
ಎಂತೆಲ್ಲ
ನಂಬರ್ ಉಂಟು, ಈ ನಂಬರ್ ಉಂಟತೆ, ಆ ನಂಬರ್ ಪೋಲೆ.
ಕೊರ್ತಾರತ್ತ.
ಪೋದು ಎಂಕ್ಲೆನ ಅಕೌಂಟ್ ನಂಬರ್ ಸಂಘದ ಉಂಡ ಇಜ್ಜ ಅಂತ ಕೇಳಲೆ.
ನಾನು ಮುಂಡೆವಾರಿ ಪಾಂಡು ಮುಂಡೆವಾರಿ ಕೊಡದ ಒಂದ ಮನೆ ಆಫೀಸ್.
ಅವು ಬಾಯ್ ಬಂದಿಟ್ಟು ಹ್ಮ್ ಅವು ಮುಂಡ ನೀಟಿ ಇಟ್ಲ.
ಇನ್ನು ಅವ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅವ್ರ ದುಡ್ಡು ನಾವು ಹಾಕ್ಕೊಡ್ತೇವೆ ಎಲ್ಲರೂ.
ಹ್ಮ್
ಇಸ್ಕೊಡ್ತಾರೆ ಕೇಳಿ ಅವ್ರು ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅಂತವ್ರೆ.
ನಾವ್ ಯಾರು ಇಸ್ಕೊಡೋದಂತ?
ಹ್ಮ್ ಹ್ಮ್ ನೀವು ಮುಂದೆ ಕಟ್ತೀರಾ ಅಂತ. ಈಗ ಅಮ್ಮಗೆ ಹುಷಾರಿಲ್ಲ, ನೀವು ದುಡಿಮೆಗೆ ಹೋಗ್ತಿಲ್ಲ, ಒಪ್ಕೊಳ್ತೇನೆ ನಾನು.
ಹ್ಮ್
ಮುಂದಿನ ಅವ್ರಿಗೆ ಹಾಕಿ ಕಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಕೊಡ್ತೀರಾ ಸಂಘದವ್ರಿಗೆ?
ಯಾರಿಗೆ? ಸಂಘದವ್ರಿಗೆ ನಾನು ಯಾಕೆ ಕೊಡೋಣ?
ನಿಮ್ ಸಾಲ ಐತಲ್ಲ ಅಣ್ಣ, ನೀವು ಕಟ್ಟಬೇಕು.
ಸಾಲ ನಾನು ಸಾಲ ಐತೆ, ಸಾಲ ಸಂಘದಲ್ಲೇ ಐತೆ.
ಹ್ಮ್
ಸಂಘದಲ್ಲಿ ಇರೋದು ನಾನು ಆಮೇಲೆ ಮುಂದಕ್ಕೆ ಕಟ್ಕೋತೀನಿ.
ಅದನ್ನೇ ಹೇಳಿದ್ರೆ ಈಗ ನಾವು ಕಟ್ಕೊಂಡ್ರು ಒಂದೆಡೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ನೀವು ಅವ್ರು ಕೇಳ್ತಿಲ್ಲ, ನೀವು ಹಂಗ್ ಮಾಡ್ತಿಲ್ಲ, ಹಿಂಗ್ ಮಾಡ್ತಿಲ್ಲ ಅಂತ.
ಹ್ಮ್ ಹ್ಮ್
ಈಗ ಹೋದ್ ವಾರ ಎಲ್ಲ ಸಂಘ ಅಬ್ಸೆಂಟ್ ಮಾಡ್ಯಾರ.
ಹ್ಮ್
ಈಗ ಬಂದು ಕೇಳಿದ್ರೆ ತಾಲಾಗ ಒಬ್ಬೊಬ್ರು ಮಾತಾಡ್ತಾರೆ, ನೀವೇನು ಆಕ್ಷನ್ ತಗೊಳಿಲ್ಲ ಹಂಗೆ ಹಿಂಗೆ.
ಹ್ಮ್
ಪರಿಸ್ಥಿತಿ ನಮ್ಗೆ ಅರ್ಥ ಆಯ್ತದ, ಅವ್ರಿಗೆ ಅರ್ಥ ಆಯ್ತಿಲ್ಲ. ಈಗ ಅವ್ರು ಏನಂತಾರೆ ನಮ್ಗೆ ಗೊತ್ತಿಲ್ಲ, ಅವ್ರದ್ದು ಏನಾರ ಆಕ್ಷನ್ ತಗೊಳ್ಳಿ ಅಂತಾರೆ. ಏನ್ ಆಕ್ಷನ್ ತಗೊಳ್ಳಿಕ್ಕೆ ಆಗ್ತದಪ್ಪ?
ಹ್ಮ್ ನಮ್ದು ಆಕ್ಷನ್ ತಾಳಿ ಅಂದ್ರೆ ಇನ್ನೇನು ನೀವು ಕಟ್ಟಕ್ ನಾವಂತೂ ಆಗೋದಿಲ್ಲ, ನಾವಂತೂ ಆಗೋದಿಲ್ಲ ಕಟ್ಟಕ್ಕೆ.
ಅದಕ್ಕೆ ನಾನು ಹೇಳೋದೇನ್ ಗೊತ್ತಾ, ಅಲ್ಲ ನಾನು ಹೇಳೋದೇನ್ ಗೊತ್ತಾ, ಈಗ ಒಂಚೂರು ಸಮಸ್ಯೆ ಇದೆ ಇಲ್ಲ ಅಂತಲ್ಲ, ಅವ್ರ ಎದುರುಗಡೆ ಮಾತಾಡಿ, ನಾನು ಹುಷಾರ.
ಹ್ಮ್ ಅವ್ರ ಎದುರುಗಡೆ ನಾನು ಏನು ಮಾತಾಡೋದೇನಿಲ್ಲ, ನನಗೆ ಕಟ್ಟಕ್ಕಾಗಲ್ಲ.
ಹ್ಮ್
ನಿಮ್ಗೆ ಅಷ್ಟು ಕಟ್ಟಲೇಬೇಕು ಅಂದ್ರೆ ಈಗ ಕೋರ್ಟಿಂದ ನೋಟಿಸ್ ಕಳಿಸ್ಬಿಡಿ.
ಅಲ್ಲ ಬೇಡ, ನಮ್ದು ನಾವ್ ಹಂಗ್ ಮಾಡೋದು.
ನಾವು ಕೋರ್ಟಲ್ಲಿ ನಾವು ಇದು ಮಾಡ್ತೀವಿ.
ಈಗ ಒಂದ್ ವರ್ಷ ಆಯ್ತು ನಾವೇನಾದ್ರೂ ಆಕ್ಷನ್ ತಗೊಂಡ್ವಾ?
ನಾವು ಏನೇ ಇಲ್ಲ, ನಾನಂತೂ ಕಟ್ಟಕ್ಕಾಗಲ್ಲ ಯಾವುದೇ ಕಾರಣ.
ಅದೇ ನೀವು ಅದನ್ನ ಹೇಳಿ ಸಂಘದವ್ರಿಗೆ, ನನ್ಗೆ ಈಗ ಕಟ್ಟಕ್ ಆಗೋದಿಲ್ಲ, ನಾ ದುಡಿಯೋ ತಿಂಗಳು ಕಟ್ತೇನೆ ಅಂತ ಹೇಳಿ ಅವ್ರಿಗೆ.
ಸಂಘ ನಾನು ಇಲ್ಲೇ ಹೇಳ್ತಾ ಇದ್ದೀನಲ್ಲ, ನಾನು ಯಾವತ್ತೂ ಕಟ್ಟಕ್ಕೆ ಆಗಲ್ಲ, ಯಾವತ್ತೂ ನಾನು ಈಗ ಕಟ್ಟಕ್ಕಾಗಲ್ಲ.
ಅವ್ರ ಹೆಂಗ್ ಗೊತ್ತಾ ಈಗ
ಈಗ ನಂದು ಏನೇ ಇದ್ರು ನಂಗದು ಪರಿಸ್ಥಿತಿ ಹಿಂಗೈತೆ, ಕೋರ್ಟ್ಗೆ ಹಾಕಿ ಕೋರ್ಟಿಂದ ನಾನು ಇದು ಮಾಡ್ಕೊಂಡು ಇದು ಮಾಡ್ತೀನಿ.
ಹ್ಮ್ ಆಹಾ, ಕೋರ್ಟ್ ಬೇಡ ನಮ್ಗೆ, ನಾನ್ ಹೇಳೋದೇನು ಯಾಕೆ
ನನಗೆ ಕೋರ್ಟೇ ಬೇಕು, ಕೋರ್ಟ್ಗೆ ಹಾಕಿ ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ನಾನು ಕಟ್ತೀನಿ.
ಬೇಕಾ ಏನಣ್ಣ ಇದೊಂದು ವಿಷಯ. ಎಲ್ಲ ಯೋಜನೆಯನ್ನ ಜಾರಿಗೆ ತಂದವ್ರೆ ನೀವು, ಯೋಜನೆ ಸಂಘ ಸ್ಟಾರ್ಟಿಂಗ್ ತಂದು ಸಂಘ ಮಾಡ್ದವ್ರೆ ನೀವು, ನೀವೇ ಅಭಿಮಾನ ಇಲ್ಲ ಅಂತ ಹೇಳಿ
ಒಂದು ವಿಷಯ ಯಾರು? ಹ್ಞೂ ನಾವು ಸಂಘ ಮಾಡ್ದೋ, ಆದ್ರೆ ನಾವು ಅದರಲ್ಲಿ ಸುಮಾರು ಪ್ರಾಬ್ಲಮ್ ಅವೆ.
ಏನ್ ಪ್ರಾಬ್ಲಮ್ ಅವೇ?
ಪ್ರಾಬ್ಲಮ್ ಅಂದ್ರೆ ನಾವು ಉಳಿತಾಯ ಕಟ್ಟಿದ್ದಿಂದ ನಮ್ಗೆ ಲೆಕ್ಕ ಇದೆಯಾ?
ಹ್ಞೂ ಇದೆ, ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಇದೆ.
ಎಲ್ಲಿ ನಮ್ಮ ನಿರ್ಣಯ ಬುಕ್ಸಲ್ಲಲ್ಲ, ಪಾಸ್ಬುಕ್ಕಲ್ಲಿ ಬೇಕು ನಮಗೆ, ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಪಾಸ್ಬುಕ್ಕಲ್ಲಿ ಬೇಕು.
ಹ್ಮ್ ಹಾ, ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲೇ ಇದೆ.
ಹಾಂ, ಅವತ್ತಿಂದ ನಮ್ಗೆ ಬೇಕು ಲೆಕ್ಕ ಕೊಡ್ತೀರಾ?
ಹಾ ಹೇಳ್ತೇವೆ
ಲೆಕ್ಕ ಬಾಕಿ ಯಾವ ಬ್ಯಾಂಕಿಂದು ನಾವು ದುಡ್ಡು ತಗೊಂಡಿದ್ದೀವೋ.
ಹಾ, ಕರ್ನಾಟಕ ಬ್ಯಾಂಕ್.
ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ, ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ.
ಪಾಸ್ ಪುಸ್ತಕ ಫಾರ್ ಮೆಂಬರ್ ಕೊಡ್ಲಿಕ್ಕೆ ಆಗಲ್ಲ ಈಗ ನಿಮ್ಮ ಮಂತ್ಲಿ.
ನಂಬರ್ಗೆಲ್ಲ ಗ್ರೂಪ್ ಕೊಡಿ, ಗ್ರೂಪ್ I ಡಿ ಕೊಡಿ.
ಹಾ, ಗ್ರೂಪ್ಗೆ ಮಂತ್ಲಿ ಸ್ಟೇಟ್ಮೆಂಟ್ ಇದೆ ಅಲ್ವಾ?
ಮಂತ್ಲಿ ಸ್ಟೇಟ್ಮೆಂಟ್ ಆ ಬುಕ್ಕಲ್ಲಿ ನಮಗೆ ಬೇಡ,
ಅಲ್ಲ, ತಿಂಗಳು ನಿಮ್ಗೆ ಏನೇನ್ ಆಯ್ತದೆ ಎಲ್ಲ ಅಲ್ಲೇ ಇರ್ಬೇಕು.
ಆ ಬುಕ್ಕಲ್ಲಿ ಅದರ ಬುಕ್ಕಲ್ಲಿ ನಮಗೆ ಬೇಡ, ಬುಕ್ಕಲ್ಲಿ ನಮಗೆ ಬೇಡ.
ಹ್ಮ್
ನಮಗೇನಿದ್ರು ನಮಗೆ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿ ನಮ್ದು ಅವತ್ತು ಉಳಿತಾಯ ನಾವು ಸ್ಟಾರ್ಟಿಂಗ್ ಕಟ್ಟಿದ್ವಲ್ಲ, ಆ ಕಟ್ಟಿದ ಡೇಟಿಂದಲೂ ಇಲ್ಲಿವರೆಗೂ ಉಳಿತಾಯ ದುಡ್ಡು ನಮಗೆ ಸಾಲ ಅವತ್ತಿಂದ ಏನೇನು ಸಾಲ ತಗೊಂಡಿದ್ದೀವಿ, ಏನೇನು ಮರುಪಾವತಿ ಕಟ್ಟಿದ್ದೀವಿ, ಆಮೇಲೆ ಎಲ್ಲ ಲೆಕ್ಕನೂ ಪ್ರತಿಯೊಂದು ಬೇಕು ನಮಗೆ.
ಹ್ಮ್ ಕೊಡ್ತೇನೆ ನಾನು, ಬನ್ನಿ ಬೆಳಗೊಳಕ್ ಹೋಗೋಣ.
ಇನ್ಸೂರೆನ್ಸ್ ಬಾಂಡು ಆಗ್ಲದ್ದು ಎಲ್ಲ ಬೇಕು.
ಹಾ, ಎಲ್ಲ ಕೊಡ್ತೇನೆ ಬನ್ನಿ, ಎಲ್ಲ ಕೊಡ್ತೇನೆ.
ಹ್ಞೂ ಪ್ರತಿಯೊಂದು ಕೊಡು.
ಹ್ಮ್ ಬನ್ನಿ ಬೆಳಗೊಳ ಆಫೀಸ್ಗೆ ಹೋಗುವ ಎಲ್ಲ.
ನಾವು ಬೆಳಗೊಳ ಆಫೀಸ್ ನನಗೆ ಬರೋಣ
ಹಾ, ನಮ್ದಿರೋದು ಮೇನ್ ಅಲ್ಲೇ ಅಲ್ವಾ ಆಫೀಸಲ್ಲೇ.
ಅಲ್ಲ, ನನಗೆ ಬೆಳಗೊಳ ಆಫೀಸಲ್ಲಿ ನಂಗೆ ಬಂದು ಸಂಘ ಮಾಡೋದ್ನ, ಇಲ್ಲ ಬೆಟ್ಟಳ್ಳಿಲಿ ಬಂದು ನೀವು ಸಂಘ ಮಾಡಿದ್ರ?
ಅಲ್ಲ, ಬೆಡ್ತಳಿಯಲ್ಲಿ ನಾವು ಮಾಡಿದೀವಿ. ನಿಮಗೆ ಪಿಕ್ಚರ್ ಬೇಕಂದ್ರೆ ಎ ಟು ಜೆಡ್ ಅಲ್ಲಿ ಸಿಗ್ತದೆ ಅಂತ.
ಮತ್ತೆ ನಾವು ಎ ಟು ಜೆಡ್ ನನ್ಗೆ ಅಲ್ಲಿಗೆ ಬೇಕಾಗಿಲ್ಲ. ನಾ ಸಂಘ ಓಪನ್ ಮಾಡಿದ್ದು ಇಲ್ಲಿ, ಸಂಘ ಓಪನ್ ಮಾಡಿದ ಜಾಗಕ್ಕೆ ತಂದು ಕೊಡ್ಬೇಕಲ್ವಾ?
ಹ್ಮ್ ಅಲ್ಲ, ನಿಮ್ದು ಹಂಗಂದ್ರ ಆಗ್ತದ ಇವ್ರು ನೋಡಿ, ಒಬ್ರಿಂದ ಇಡೀ ಸಂಘ ಹಾಳಾಗ್ಬಾರ್ದು ಅಲ್ವಾ?
ಹ್ಞೂ, ಸಂಘ ಓಪನ್ ಮಾಡಿದ ಜಾಗಕ್ಕೆ ತಂದು ಕೊಡ್ಬೇಕಲ್ವಾ? ಒಬ್ಬರಿಂದ ಸಂಘ ಹಾಳಾದ್ ಬೇಡ.
ಅಲ್ವಾ? ನೀವು ಒಂದ್ ಏನಾದ್ರೂ ಸಜೆಷನ್ ಬರ್ಬೇಕು.
ನಾ ಸಜೆಷನ್ ಹೇಳ್ತೇನೆ, ನಾನು ಕಟ್ಟಕ್ಕಾಗಲ್ಲ, ನಾನು ಕಟ್ಟಕ್ಕಾಗಲ್ಲ.
ಈಗ ಕಟ್ಟಕ್ ಆಗಲ್ಲ, ನಾವೇ ನಿಮ್ಗೆ ಕಟ್ಟಿ ಅಂತ ನಾವ್ ಒತ್ತಡ ಹಾಕಲ್ಲ. ನೀವು ಸಂಘದವ್ರ ಅಂತ ಬಂದು ನನ್ಗೆ ಈಗ ಆಗೋದಿಲ್ಲ ಅಣ್ಣ, ನಾನು ಕಟ್ತೀನಿ, ನನ್ಗೆ ಟೈಮ್ ಬೇಕು, ನಿಮ್ದು ನೀವು ಕಟ್ಕೊಂಡು ಹೋಗಿ ಅಂತ ಹೇಳಿ. ಅವ್ರ ಏನಂತಾರ ಕೇಳಿ ಹೇಳ್ತೀನಿ, ಅವ್ರ ಏನ್ ಹೇಳ್ತಾರೆ ಗೊತ್ತಾ?
ಅವ್ರು ನಾನು ಕಟ್ಕೊಂಡು ಹೋಗಿ ಅಂತ ನಾನೇ ಕೇಳೋಣ? ಹ್ಞೂ
ಮುಂದಿನ ದಿನಗಳಲ್ಲಿ ನಾವ್ ಈಗ ಕಟ್ಟಿ ಕ್ಲಿಯರ್ ಮಾಡ್ತೇವಿ, ನಮ್ ದುಡ್ಡಲ್ಲಿ ನೀವು ಅವ್ರು ಕಟ್ಟಿಸ್ಕೊಂತೀರಿ ಅಂತ ನಿಂತವ್ರೆ.
ಹ್ಞೂ ಅದು ಅವ್ರು ಇದು ನಾನು ಇಲ್ಲ, ನಂದು ಯಾರು ಹೇಳ್ತಾ ಇರೋದು ಗೊತ್ತಾ, ನನ್ನ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಕಟ್ಟಕ್ಕಾಗಲ್ಲ ಅಂತಲೇ. ನನಗೆ ಆ ಕಟ್ಲಿಸ್ಲೇಬೇಕು, ನನ್ನ ಇದು ಮಾಡೋದಾದ್ರು ನನಗೆ ಕೋರ್ಟ್ ಇದು ಮಾಡಿ, ಕೋರ್ಟಲ್ಲಿ ನನಗೆ ನಮ್ಮ ಅಮ್ಮಂದು ಪರಿಸ್ಥಿತಿ ತೋರಿಸ್ತೀನಿ, ಮಾಡ್ತೀನಿ. ಅಲ್ಲಿ ಏನು ಕೇಳಬೇಕು ಅದು ಕೋರ್ಟಲ್ಲಿ ಕೇಳ್ತೀನಿ, ಅಲ್ಲಿಗೆ ಕಟ್ಟಿಸ್ಕೊಳ್ಬೇಕು ಅವ್ರು ಕಟ್ಟಿಸ್ಕೊಳ್ಳಿ, ಆ ಥರ ಕೋರ್ಟಲ್ಲೇ.
ಹ್ಮ್ ಹ್ಮ್ ಹಂಗಲ್ಲ ನಾನ್ ಹೇಳ್ತಾ ಇರೋದು, ಒಬ್ರಿಂದ ಇಡೀ ಸಂಘ ಹಾಳಾಗ್ಬಾರ್ದು, ನೀವು ಒಂಚೂರು ಬಂದ್ ಮಾತಾಡಿ ಅಂತ ಹೇಳ್ತಾ ಇರೋದು.
ನಾನು ಮಾತಾಡೋದು ಎಲ್ಲೂ ಬರಲ್ಲ, ಎಲ್ಲಿ ನಾನು ಎಲ್ಲೂ ಬರಲ್ಲ.
ಏಕೆ?
ನಂದು ಏನಿದ್ರು ನನ್ಗೆ ಇರೋದು ಹೇಳ್ತಾ ಇದ್ದೀನಿ. ಈ ಪರಿಸ್ಥಿತಿ ನಮ್ಮ ಹೆಂಗೈತೆ, ನಮ್ಮ ಪರಿಸ್ಥಿತಿ, ನಮ್ಮ ಅಮ್ಮಗೆ ಹುಷಾರಿಲ್ಲದ ಪರಿಸ್ಥಿತಿ ಹಿಂಗಿದ್ದೀವಿ. ಅದ್ರಲ್ಲಿ ನಾವು ಏನಾದ್ರು ಕೊ ಆಗ್ಲಿಂದ ಕಟ್ಟಿರ್ಬೇಕಾದ್ರೆ ನಮ್ಗೆ ಯಾವುದು ಟ್ರೀಟ್ಮೆಂಟ್ ಆಗಿ ಬರಲಿಲ್ಲ, ಉಳಿತಾಯ ದುಡ್ಡಾಗಲಿ, ನಮಗೆ ಇನ್ಸೂರೆನ್ಸ್ ಆಗಲಿ, ನಮಗೆ ಪಿ ಆರ್ ಕೆದಾಗಲಿ, ಎಲ್ಲ ಪ್ರತಿಯೊಂದು ಲೆಕ್ಕ ಬೇಕು. ನಮಗೆ ಪ್ರಾಬ್ಲಮ್ ಇವೆ ಲೆಕ್ಕ ಲೆಕ್ಕದಲ್ಲಿ ಅಲ್ಲಿ ಅವತ್ತಿಂದ ಲೆಕ್ಕ ಹಾಕೋದ್ರೆ ನಮಗೆ ದುಡ್ಡು ಲೆಕ್ಕ ಹಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದ್ವಿ,
ಅಲ್ಲ, ನಿಮ್ಗೆ ಎಲ್ಲಾ ಲೆಕ್ಕನೂ ಇರ್ತದಣ್ಣ, ಎಲ್ಲಾ ಲೆಕ್ಕನೂ ಬೇಕಾದ್ರೆ ನೀವು ಈಗ ಲಕ್ಷದ ಮತ್ತ್ ಒಂದೂವರೆ ಲಕ್ಷದ ಎಲ್ಲಿದೆ ದುಡ್ಡು?
ಜಾಸ್ತಿ ಕಟ್ಟಿದೀವಿ. ಅಲ್ಲಿ ಅವತ್ತಿಂದ ಲೆಕ್ಕ ಹಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದೀವಿ.
ನಾವ್ ಕಟ್ಟಕ್ ಆಗದೆ ಸುಮ್ನೆ ಹಂಗೆ ಹಿಂಗೆ ಅಂತ ಸುಳ್ಳು ಅಪರಾಧನೆ ಆಗ್ಬಾರ್ದು.
ಸುಳ್ಳು ಅಪರಾಧನೆ ಅಂತಲ್ಲ, ನಮ್ಗೆ ಅವತ್ತಿಂದಲೂ ಲೆಕ್ಕದ್ದು ಪಾಸ್ಬುಕ್ ಅಲ್ಲಿ ಎಂಟ್ರಿ ಬೇಕು.
ಹಾ, ಬನ್ನಿ ಬೇಕಾದ್ರೆ ಬೆಳಗೊಳ ಆಫೀಸಿಗೆ ಕರ್ಕೊಂಡು ಹೋಗ್ತೇನೆ, ಕರ್ಕೊಂಡೋಗಿ ಎಲ್ಲ ತೋರಿಸ್ತೇನೆ ನಿಮ್ಗೆ ಬೇಕಾದ್ರೆ.
ನಾನು ಅಲ್ಲಿ ಬೇವಕ್ಕೆ ಯಾಕೆ ಬರೋಣ? ನಾವ್ ಅಲ್ಲಿಗೆ ಯಾಕೆ ಬರೋಣ? ನಾನು ಅಲ್ಲಿಗೆ ಯಾಕೆ ಬರೋಣ?
ಅಲ್ಲ, ಈಗ ಜಾಲತಾಣದಲ್ಲಿ ಹರಿದಾಡ್ತದೆ, ಒಬ್ಬ ವ್ಯಕ್ತಿ ಬೆಳಿತಾನಂದ್ರೆ ಅಲ್ಲ, ಒಳ್ಳೇದನ್ನ ಸ್ವೀಕಾರ ಮಾಡ್ಬೇಕು ನಾವು, ಕೆಟ್ಟದನ್ನ ಸ್ವೀಕಾರ ಮಾಡೋದಲ್ಲ.
ಜಾನ್ ತಳದಲ್ಲಿ ಅರ್ಧಾಡೋದು ಅದು ಬೇಕಲ್ಲ. ನಾವು ಕೇಳೋದು, ನಾವು ಒಳ್ಳೆ ನಾವು ಒಳ್ಳೇದನ್ನೇ ಸ್ವೀಕಾರ ಮಾಡ್ತಾರ.
ಈಗ ಅಷ್ಟು ಬಡ್ಡಿ ಹಿಂಗ ಬಡ್ಡಿ ಅಂತ, ಅಷ್ಟು ಬಡ್ಡಿ ಹಂಗಿದೆಯಾ ಧರ್ಮಸ್ಥಳ?
ಬಡ್ಡಿ ಇದೆ, ಐತೆ, ಇದೆ ಇದೆ ಹದಿನಾರು ಪರ್ಸೆಂಟು ಹದಿನೆಂಟು ಪರ್ಸೆಂಟ್ ಈಗೆಲ್ಲ ಬಡ್ಡಿ ಇದೆ.
ಇದೆಯಾ? ಎಷ್ಟು ಪರ್ಸೆಂಟ್ ಇದೆ? ಹದ್ನಾಲ್ಕು ಪರ್ಸೆಂಟ್ ಕಡಿತರ ದರದಲ್ಲಿ ನಮ್ದು ಬಡ್ಡಿ ಇರೋದು.
ಬಡ್ಡಿ ಜಾಸ್ತಿ ಇದೆ, ಬಡ್ಡಿ ಜಾಸ್ತಿ ಇದೆ.
ಸಾಧ್ಯನೇ ಇಲ್ಲ ಅಣ್ಣ. ನೀವ್ ಎಷ್ಟ್ ಕಟ್ಟಿದ್ದೀರಿ? ನಿಮ್ದನ್ನೇ ಲೆಕ್ಕಾಚಾರ ಹಾಕೋದು, ಬೇರೆದು ಪುಸ್ತಕ ಇಲ್ವಣ್ಣ?
ನಮಗ್ ಪಾಸ್ಬುಕ್ ಕೊಟ್ಟಿಲ್ವಲ್ಲ, ಎಷ್ಟು ಲೆಕ್ಕಾಚಾರ ಹಾಕೋದು? ನಾನು ಸಾವಿರದ ಮುನ್ನೂರು ಸಾವಿರದ ನಾನೂರು ಹಿಂಗೆಲ್ಲ ಕಟ್ಟಿದ್ದೀನಿ.
ಪುಸ್ತಕ ಇಲ್ವಾ? ಹ್ಮ್, ಪುಸ್ತಕನೇ ಇಲ್ವಾ? ಪುಸ್ತಕನೇ ಇಲ್ವಾ?
ಪುಸ್ತಕ ನನಗೆ ಬೇಡ, ಪಾಸ್ಬುಕ್ ಬೇಕು.
ಹಾ, ನಾ ನಮಗೆ ದಾಖಲೆ ಕಣ್ಣು ಎದುರುಗಡೆನೆ ಕಾಣ್ತವೆ.
ನನ್ಗೆ ಅದನ್ನ ಈ ಬುಕ್ಕಲ್ಲಿ ನಮ್ಗೆ ಅಂಗಡಿ ಚೀಟಿ ಬುಕ್ ಬೇಡ ನಮ್ಗೆ.
ಅಂಗಡಿ ಚೀಟಿ ಯಾಕೆ?
ಇದೇನೆ ನಮ್ಗೆ ಇದು ಬೇಡ, ನಂಬರ್ ಇದೆ ಅದ್ರಲ್ಲಿ ಏನು ಲೆಕ್ಕ ನಮ್ಗೆ ಅರ್ಧ ಕಂಪೀಜ್ ಆಯ್ತೈತೆ, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಲೆಕ್ಕ ಕಂಪೀಜ್ ಆಯ್ತೈತೆ, ಅದು ನಮ್ಗೆ ಬೇಡ.
ಪ್ರತಿದಿನ ಈಗ ಮೆಂಬರ್ ವೈಸ್ ಬರ್ತತಿ. ಹ್ಮ್
ನಮ್ಗೆ ಏನು ನಾವು ಇದ್ ಮಾಡಿದ್ವೋ ಸಂಘ ಸೇರಿದ್ವೋ ಅವತ್ತಿಂದ ಇವತ್ತುವರೆಗೂ ಬೇಕು. ಎರಡ್ ಸಾವಿರದ ಹದಿಮೂರಲ್ಲಿ ಡೇಟ್ ಐತೆ, ಆ ಡೇಟ್ ಇಂದಲೂ ನಮ್ಗೆ ಲೆಕ್ಕದ್ ಬೇಕು.
ನೀವು ಆಫೀಸಿಗೆ ಒಂದ್ಸರಿ ಬಂದ್ಬಿಟ್ರೆ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡಿ ಕೊಡ್ತೇವೆ.
ಅವತ್ತಿಂದ ನಾನು ಆಫೀಸಿಗೆ ಬರಕ್ ಬರೋನು, ನನ್ಗೆ ಆಫೀಸಲ್ಲಿ ಬೇಡ, ನಾನು ಯಾಕೆ ಆಫೀಸ್ ಬರೋನು?
ಏಕೆ ಈಗ ಎಲ್ಲಾನು ತನ್ನ ಸಿಸ್ಟಮ್ ತಂದು ಇಲ್ಲಿ ಹೇಳಲಿಕ್ಕೆ ಆಗಲ್ಲ ನಿಮ್ಗೆ.
ನಾ ಸಿಸ್ಟಮ್ ಸಂಘದಲ್ಲಿ ನೀವು ಅವತ್ತು ಮಾಡಿದಾಗ ನಮ್ದು ಎಲ್ಲ ಪ್ರೂಫ್ ತಗೊಂಡು ಅವತ್ತು ಸಂಘ ಓಪನ್ ಮಾಡಿದ್ದು ತಾನೆ. ಹಾ, ಅವತ್ತಿನ ಪ್ರೂಫಿಂದ ಎಲ್ಲ ಬುಕ್ ಇರ್ತದ ತಾನೆ.
ಹೌದು,
ಅವತ್ತು ಸಂಘ ಓಪನ್ ಆಗಿದ್ದ ದಿವಸದಿಂದಲೇ ಬ್ಯಾಂಕ್ ಇರ್ತದೆ.
ಈಗ ಬ್ಯಾಂಕ್ ಚೇಂಜಸ್ ಅದು ಫಸ್ಟ್ ನಿಮ್ದು ಯೂನಿಯನ್ ಬ್ಯಾಂಕ್ ಇತ್ತು, ಈಗ ಕರ್ನಾಟಕ ಬ್ಯಾಂಕ್ ಆಯ್ತು. ಸಂಧ್ಯಾ, ಹಾ ಬರ್ತಾ ಇದ್ದಾರ ನೋಡಿ, ನಾನು ಇಲ್ಲೇ ಇದ್ದೇನೆ. ನೀವು ಅಬ್ಸೆಂಟ್ ಮಾಡೋದೇ ಒಂದ್ ದೊಡ್ಡ ಸಂತಿ ನಿಮ್ದು. ಇಲ್ಲಿ ಸ್ಥಳೀಯ ಏನ್ ಸಮಸ್ಯೆ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಬಂದ್ರ ಅಲ್ಲಿ ಇರಿ ನಾಗರತ್ನ.